ಸೂಪರ್. ಬಂದಮೇಲೆ ಹೆಂಗೆ ಅನಿಸ್ತು ಮೇಡಮ್ ನಿಮಗೆ ರಿಸಲ್ಟ್?
Super sir.
ಹಾಂ ಹ್ಞೂ
ಎಲ್ಲ ಡಾಕ್ಟರ್ಸನ್ನು ತುಂಬ ಇದು ಎನ್ಕರೇಜ್ ಮಾಡಿದರು. ಎಲ್ಲ ಇಂಜೆಕ್ಷನ್ ಕೊಡೋರೇ ಆಗಲಿ, ಡ್ರಿಪ್ ಹಾಕೋರೇ ಆಗಲಿ, ಎಲ್ಲ ಚೆನ್ನಾಗಿ ಇದು ಮಾಡಿದರು.
ಹಾಂ ಹಾಂ ಹ್ಞೂ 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 ಓಕೆ ಮೇಡಮ್, ನೀವು ಆಹಾರದಲ್ಲಿ ಏನೇನು ಚೇಂಜ್ ಮಾಡ್ಕೊಂಡಿದ್ದೀರಾ ನೀವು ಇಲ್ಲಿಗೆ ಬಂದ ಮೇಲೆ?
ಆಹಾರದಲ್ಲಿ ಅಂದರೆ ಇವಾಗ ಏನು ಹಾಲು ಮೊಸರು ಹೇಳಿದ್ದೀರಾ, ಬಿಡೋದಕ್ಕೆ ಹೇಳಿದ್ದೀರಾ, ಮತ್ತು ಇದು ಕೊಬ್ಬರಿ ಎಣ್ಣೆ ಕುಡಿಲಿಕ್ಕೆ ಹೇಳಿದ್ದೀರಾ.
ಹ್ಞೂ, ಬಿಡೋದಕ್ಕೆ. ಹಾಂ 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 ಹ್ಞೂ ಹ್ಞೂ ಹಾಂ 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 ಸೂಪರ್.
ಬೆಳಗ್ಗೆ ನಾನು ಕುಡಿತಿದ್ದೀನಿ, ಮತ್ತು ಅಡುಗೆಗೂ ಅದೇ ಉಪಯೋಗಿಸ್ತಿದ್ದೆ.
ಮುಂಚೆ ಬೇರೆ ಆಯಿಲ್ ಯೂಸ್ ಮಾಡ್ತಾಯಿದ್ರಾ?
ಮುಂಚೆ ಅಂದರೆ ಕೊಬ್ಬರಿ ಎಣ್ಣೆನೇ ಇಲ್ಲಿಗೆ ಬಂದು ನನ್ನ ಮಗಳು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಮಾಡ್ತಿದ್ವಾ, ಅವಳು ಇವಾಗ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ಲು.
ಹಾಂ, ಓಕೆ ಓಕೆ ಓಕೆ.
ಇವಾಗ ಮುಂಚೆ ಕಡಲೆಕಾಯಿ ಎಣ್ಣೆ ಇದು ಮಾಡ್ತಿದ್ದಿದ್ದು, ಹಂಗಾಗಿ ಇವಾಗ ಕೊಬ್ಬರಿ ಎಣ್ಣೆನೇ ನಾವು ಇದು ಕುಂದಾಪುರದಿಂದ ತರಿಸ್ಕೊಂಡಿದ್ದೀವಿ.
ಹ್ಞೂ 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 Super super super. X X X.
ಇದು ಎಂಥದ್ದು ಹಸಿಕಾಯಿದು,
ಹಾಂ ಹಾಂ. ಓ, ವರ್ಜಿನ್ ಕೋಕೋನಟ್ ಆಯಿಲ್.
ಹಾಂ, ಅದನ್ನೇ ಇವಾಗ ಅದನ್ನೇ ತರಿಸ್ಕೊಂಡಿದ್ದೀನಿ ಸರ್.
ಓ ಸೂಪರ್. ಅದು ಇದಕ್ಕಿಂತನೂ ಎಕ್ಸಲೆಂಟ್ ಆಗಿರುತ್ತೆ ಅದು. ಹಾಂ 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 ಹ್ಞೂ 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 ಹ್ಞೂ
ಬೆಳಗ್ಗೆ ಖಾಲಿ ಹೊಟ್ಟೆಗೆ 2 ಚಮಚ ಕುಡಿತೀನಿ. ಮತ್ತು ಮೆಂತ್ಯ ಕಾಳು ಮೊಳಕೆ ಕಟ್ಟಿದ್ದು ಅದನ್ನು ತಿಂತೀನಿ.
ಹ್ಞೂ
ಹೆಸರು ಕಾಳು ಮತ್ತು ಇದು ಕುಚ್ಚಲಕ್ಕಿದು ಗಂಜಿ ಮಾಡ್ಕೊಂಡು ಕುಡಿತೀವಿ.
ಹ್ಞೂ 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 ಹ್ಞೂ
ಇದು ರೈಸ್ ಸ್ವಲ್ಪ ಮಸೂರಿ ರೈಸ್ ಎಲ್ಲ ಕಮ್ಮಿ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಮುದ್ದೆ ತಿಂತೀವಿ. ಆಮೇಲೆ ಇನ್ನು ಇದನ್ನೆಲ್ಲ ಬಿಟ್ಟಿದ್ದೀನಿ. ಇದು ನಾಟಿ ಕೋಳಿ ನಾಟಿ ಮೊಟ್ಟೆ ತಿಂತಾ ಇದ್ದೀನಿ, ತಿನ್ನಬೇಕು.
ಹಾಂ ಹಾಂ
ಇವಾಗ ಬಾಯ್ಲರ್ ಮೊಟ್ಟೆ ಅದನ್ನು ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ.
ಇವಾಗ ಕುರಿ ಟಗರು ಅದೆಲ್ಲ ಬಿಟ್ಟಿದ್ದೀನಿ.
ಓಕೆ, ಅಂದರೆ ಅದು ತಗೋಬೋದು. ಏನು ಪ್ರಾಬ್ಲಮ್ ಅಂದರೆ ಅದರಲ್ಲಿ ತುಂಬ ಇಂಜೆಕ್ಷನ್ ಕೊಟ್ಟಿರ್ತಾರೆ.
ಹಾರ್ಮೋನ್.
ಫಾರ್ಮಲ್ಲಿ, ಕುರಿ ಫಾರ್ಮಲ್ಲಿ ಬೆಳೆಸ್ತಾರಲ್ಲ, ಮೇಕೆ ಆ ಥರ ಇರಲ್ಲ.
ಅದಕ್ಕೆ
ಮೇಕೆ ಒಂದು ಸ್ವಲ್ಪ ಯೂಶಲಿ ನ್ಯಾಚುರಲ್ ಆಗಿರುತ್ತೆ.
ಇವಾಗ ನಾಟಿ ಮೊಟ್ಟೆನೇ ಉಪಯೋಗಿಸ್ತಾ ಇದ್ದೀನಿ ಸರ್ ನಾನು.
ಸೊ ಹಾಂ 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 ಹ್ಞೂ
ಹಾಲು ಮೊಸರು ಇಲ್ಲ, ಕಾಫಿ ಟೀ ಇಲ್ಲ, ಎಲ್ಲ.
ಓಕೆ ಓಕೆ. ಮುಂಚೆ ಇದೆಲ್ಲ ತೊಗೊತಾ ಇದ್ರಾ?
ಕಾಫಿ ಟೀ ಅಂದ್ರೂ ಸಂಜೆ ಒಂದೇ ಟೈಮ್ ಕುಡಿತಿದ್ದಿದ್ದು.
ಹ್ಞೂ ಓಕೆ, ಬಂದ್ ಮಾಡಿರಿ.
ಮತ್ತೆ ಸ್ವೀಟನ್ನು ಅಷ್ಟಕ್ಕಷ್ಟೇ, ಮತ್ತೆ ಕರ್ದಿದ್ದ ತಿಂಡಿನೂ ಅಷ್ಟಕ್ಕಷ್ಟೇ.
ಹ್ಞೂ ಹ್ಞೂ ಹಾಂ ಹಾಂ. ಇಲ್ಲ, ಕರ್ದಿದ್ದ ತಿಂಡಿ ಎಲ್ಲ ತಗೊಳ್ಳಿ ನೀವು, ಕೊಬ್ಬರಿ ಎಣ್ಣೆಲಿ ಕರ್ಕೊಳ್ಳಿ.
ಬೇಕರಿ ಐಟಮ್. ಹಾಂ ಹಾಂ
ಕೊಬ್ಬರಿ ಎಣ್ಣೆಲ್ಲ ಕರ್ಕೊಳ್ಳಿ. ಕೊಬ್ಬರಿ ಎಣ್ಣೆಗೆ ಚಿಕ್ಕ ಏನಾದರೂ ಚಿಪ್ಸು, ಲೈಕ್ ಬಾಳೆಕಾಯಿ ಚಿಪ್ಸು ಅಥವಾ ಚಕ್ಲಿ ಕೋಡ್ಬಳೆ ಎಲ್ಲ ಕೊಬ್ಬರಿ ಎಣ್ಣೆ ಮಾಡ್ಕೊಂಡು ತಿನ್ನಿ.
ಹ್ಞೂ
ಅದೇನು ಹೆಲ್ತಿ ಆಗಿರೋ ಸ್ನ್ಯಾಕ್ಸ್ಗೆ ಹೆಂಗ್ ಗೊತ್ತಾ, ಅನ್ಹೆಲ್ತಿ ಆಗಿರೋದು ನಮಗೆ ರುಟೀನ್ ಆಗಿಬಿಟ್ಟಿದೆ.
ಹಾಂ ಹಾಂ
ಅದನ್ನ ನಾವು ಸ್ಟಾಪ್ ಮಾಡಿಬಿಟ್ರೆ ಹೆಲ್ತಿಯಾಗಿ ಆಲ್ಟರ್ನೇಟಿವ್ಸ್ ಏನಂತ ನಮ್ಮ ಮೈಂಡೇ ಹುಡುಕ್ಬಿಡುತ್ತೆ.
ಹ್ಞೂ
ಸೊ ಹುಡುಕಿದ ಮೇಲೆ ಬಂದಿರೋದು ಇದೆಲ್ಲ ಕೊಬ್ಬರಿ ಎಣ್ಣೆಲಿ ಕರ್ಕೊಂಡು ಹಪ್ಪಳ ಹೇಳ್ತಾರೆ ಮೇಡಮ್.
ಇವಾಗ ಚಪಾತಿ ಎಲ್ಲ ಒಳ್ಳೇದು ಅಂತ ಹೇಳ್ತಾರಲ್ಲ.
ಬಟ್ ಚಪಾತಿನಲ್ಲಿ ಏನು ಗೊತ್ತಾ, ಅದರಲ್ಲಿ ಒಂದು ಗ್ಲೂಟೆನ್ ಅಂತ ಒಂದು ಕೆಮಿಕಲ್ ಇದೆ, ಅದು ನಿಮ್ಮ ಗಟ್ಟನ್ನ ಹಾಳು ಮಾಡಿಬಿಡುತ್ತೆ.
ಹಾಂ ಹಾಂ
ಹಂಗಾಗಿ ಅದು like very 100% danger.
ಹ್ಞೂ ಅದನ್ನು ಬಿಟ್ಟಿದ್ದೀನಿ ಸರ್.
So better ಬರ್ತೀವಿ. Yes yes okay.
ಗೋಧಿ ರವೆ ಉಪ್ಪಿಟ್ಟು ಇಲ್ಲ, ಚಪಾತಿ ಇಲ್ಲ, ಎಲ್ಲ ನೀವು ಅದರೊಳಗೆ ಕಾರ್ಡಲ್ಲಿ ಇತ್ತಲ್ಲ, ಫುಲ್ ಅವಾಯ್ಡ್ ಮಾಡಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಸೂಪರ್. ಹಾಂ, ಅದೆಲ್ಲ ಫಾಲೋ ಮಾಡಿ. Okay madam.